ಹರ ಮಹಾದೇವ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಹರ ಮಹಾದೇವ. ಶರಣೋ ಶಂಕರ ಸಿದ್ಧಲಿಂಗ ಮಹಾರಾಜ ಕಿ ಜೈ. ಸದ್ಗುರು ಯಲ್ಲಾಲಿಂಗ ಮಹಾರಾಜ ಕಿ ಜೈ. ಷಡಾಕ್ಷರಿ ಶಿವಯೋಗಿ ಸಿದ್ಧರಾಮೇಶ್ವರ ಮಹಾರಾಜ ಕಿ ಜೈ. ಪೂಜ್ಯ ಮುರುಘರಾಜೇಂದ್ರ ಮಹಾರಾಜ ಕಿ ಜೈ.
ಓ ಸರಿ ಸ್ವಲ್ಪ ಹಲೋ.
ಮುಂದೆ
ಅದ
ಲಾಸ್ಟ್ 2 ಮಂತ್ ಇಂದ ಬಂದಿದೆ. ಒಂದು ಏಳೆಂಟು ಪೇಟೆಂಟೆಡ್ ಪ್ರಾಡಕ್ಟ್ ಇದಾವೆ ಸರ್. ಮೇಜರ್ಲಿ ಆರ್ಗ್ಯಾನಿಕ್ ಮತ್ತು ಬಯೋಫರ್ಟಿಲೈಸರ್ಸ್.
ಏ ಸರಿ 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 ಬಿಡಿ.
ಎಲ್ಲಿ ಬರ್ರಿ, ಎಲ್ಲ ರಿಬ್ಬನ್ ಕಟ್ಟಾಗತ್ತೆ. ನೀವು ಅರ್ಚಕರು ಇರ್ತೀರಿ ಮುಂದೆ, ನಾವು ಒಂದು ಬಿಜೆ ಮಿಸ್ಟೇಕ್ ಎಲ್ಲ ಸೌಂಡ್ ಇಲ್ಲ, ಸೈಲೆಂಟ್ ಅದ ಇದು.
ಇಲ್ಲ ಇಲ್ಲ ಕುರ್ಚೈತ್ ಕುರ್ಚೈತ್ ಕುರ್ಚೈತ್. ಓಕೆ. ಇಲ್ಲಿ ಬಂದು ಸರಿ ಹೋಗ್ಬಾರ್ದು ಎಲ್ಲರೂ ಸರ್ ಸರ್ ಮನೆ ಮೇಲೆ ಬಂದ್ಬಿಟ್ಟು.
ಜಯ ಮಂಗಲಂ ಜಯ ನಮ ಪಾರ್ವದೇವದೇಶ್ವ ಹರ ಮಹಾದೇವ್. ಶರಣೋ ಶಂಕರ ಸಿದ್ಧಲಿಂಗ ಮಹಾರಾಜ ಕಿ ಜಯ. ಸದ್ಗುರು ಯಲ್ಲಾಲಿಂಗ ಮಹಾರಾಜ ಕಿ ಜಯ. ಷಡಾಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ ಜಯ. ಪೂಜ್ಯ ಮುರುಘರಾಜೇಂದ್ರ ಮಹಾರಾಜ ಕಿ ಜಯ.
ಸಾಯಿಲ್ ಟೆಸ್ಟ್ ಅನ?
ಈ ರಾಯಬಾಗ್ ತಾಲೂಕಿನಲ್ಲಿರೋ ಎಲ್ಲ ಥರದ ಮಣ್ಣು ತಂದಿದ್ದೀವಿ ಸರ್.
ಓ, ನೀವೆಲ್ಲ ಟೆಸ್ಟಿಂಗ್ ಮಾಡ್ತಿರ್ಬೇಕಲ್ಲ ಲ್ಯಾಬ್ನಲ್ಲಿ?
ಟೆಸ್ಟಿಂಗ್ ಮಾಡ್ತೀವಿ ಲ್ಯಾಬ್. ಅಂದ್ರೆ ನಮ್ಮ ಸಗುಳು ಜವಳು ಹಾಕ್ತಿದ್ದಾರೆ ಮತ್ತು ಮಡ್ಡಿ ಮಣ್ಣು ಎಲ್ಲ ಇದ್ದಾರೆ.
ಯಾವ ಮಣ್ಣಿಗೆ ಯಾವ ಬೆಳೆ ಬರ್ತೈತೆ ಅಂತ ಸಜೆಸ್ಟ್ ಮಾಡ್ತೀರಾ?
ಹಾಂ, ಯಾವ ಹಾಂ ಸರಿ.
ಇಂಜೆಕ್ಟ್ ಮಾಡೋದ? ಫಲವತ್ತತೆ ಬಂತು.
ಮಾದನ್ ಅಗ್ರಿಕಲ್ಚರ್ ಲಿಮಿಟೆಡ್ ಅಂತೇಳಿ ಫರ್ಟಿಲೈಸರ್ ಕಂಪನಿ ಇದು ಸ್ಪೆಷಲ್ ಆಗಿ ಶುಗರ್ ಕೇನ್ ಸಲುವಾಗಿ ಸರ್.
Bro bro.
sir, ಒಂದೇ ಕಾಳಲ್ಲಿ ಎರಡು ರೀತಿ ಗೊಬ್ಬರ ಬರುತ್ತೆ
ಎಷ್ಟು ಇಳುವರಿ ಬರ್ಬೋದ್ರಿ ಒಂದು ಎಕರೆ?
ಸರ್. ಇದು 10% ಇನ್ಕ್ರಿಮೆಂಟ್ ಇನ್ಕ್ರೀಸ್ ಆಗುತ್ತೆ ಸರ್, ನಾರ್ಮಲ್ ಕನ್ವೆನ್ಷನಲ್ ಟ್ರ್ಯಾಕ್ಟರ್ಸ್ಗಿಂತ 55.
50 ಅಂದ್ರೆ ಒಂದು ಏನು ಮಸಾಜ್ ಅದು? Body massage.
Body massage. First machine ಮೇಲೆ.
ಇದೇ ಹೆಂಗೆ ಕೃಷಿ ರಿಲೇಟೆಡ್ ಆಗ್ತೈತಿ ಇದು?
ಇಲ್ಲ, ಅದು ಲೇಟ್ ಮಾಡಿ ಬಂದ್ರಿ,
ಹೌದಾ?
ಬೇರೆ ಆ್ಯಕ್ಚುಲಿ ಹಾಲ್ ಹಾಕಿದ್ದೇವೆ. ಇಲ್ಲಿ ಯಾರು ಅಗ್ರಿಕಲ್ಚರ್ ಬುಕ್ ಮಾಡ್ಯಾರ, ಲೇಟ್ ಆಗೋದು ಖಾಲಿ ಇರಬಾರ್ದು ಅಂತೇಳಿ ಇದು ಮಾಡಿ
ಹಾಂ, ಹೌದಾ? ನೀವು ರೈತರಿಗೆ ಏನ್ರ ಕೈ ನೋವು ಬೆನ್ನು ಆದಾಗ ಅವ್ರಿಗೆ ಬೇಕಾಗ್ತೈತಿ. ಇದು ವೈಬ್ರೇಟ್ ಆಗ್ತೈತಲ್ಲ?
ಸರ್, ಹಿಂಗೆ ಈ ಕಡೆ ಇಲ್ಲಿ ಕೊಡಪ್ಪ, ಇಲ್ಲಿ ನೋಡಿಲ್ಲ.
ಈ ಕಡೆ ಈ ಕಡೆ ಈ ಕಡೆ
ಹಾ.
ಇವೆಲ್ಲನೂ.
ಸರ್, ಇದು ಡಿವೈಸ್ ಸರ್, ಗ್ಯಾಸ್ ಸೇಫ್ ಅಂತೇಳಿ. ಇದು ನಮ್ಮ ಮನೆಯಲ್ಲಿರೋ ನಾರ್ಮಲ್ ರೆಗ್ಯುಲೇಟರ್. ನಾವು ಸಿಲಿಂಡರ್ಗೆ ಯಾವ ರೀತಿ ಫಿಕ್ಸ್ ಮಾಡ್ತೀವೋ ಅದೇ ರೀತಿ ಡಿವೈಸ್ಗೂ ಫಿಕ್ಸ್ ಮಾಡಿಬಿಟ್ರೆ ಆಯ್ತು. ಇದನ್ನೇ ಸಿಲಿಂಡರ್ಗೆ ಫಿಕ್ಸ್ ಮಾಡ್ತೀವಿ. ಸಿಲಿಂಡ್ರಿಂದ ಒಲೆವರೆಗೂ ಸರ್ ಎಲ್ಲಾದರೂ ಲೀಕೇಜಸ್ ಆದರೆ ಆಟೋಮೆಟಿಕ್ ಆಫ್ ಆಗುತ್ತೆ. ನೋಡಿ, ಈ ಥರ ಆನ್ ಸಿಸ್ಟಮ್ ಮೇಲೆ ಮಕ್ಕಳು ಏನಾದರೂ ಪೈಪ್ ಎಳಿಬೋದು.
ತಿಂದು ಹೋದ್ರೆ ಮುಗ್ತೈತಿ ಉದ್ದೇಶ.
ನಮ್ದು ಪ್ರತೀಕ್ ಇಂಡಸ್ಟ್ರೀಸ್ ಅಲ್ಲಿ ಸಾಲೂರು ಕಂಪ್ನಿ ಐತ್ರಿ. ನಮ್ದು ಟೋಟಲ್ ವಾಟರ್ ಸೊಲ್ಯೂಬಲ್ ಫರ್ಟಿಲೈಸರ್ ರೀ, ಮಿಕ್ಸ್ ಮೈಕ್ರೋನ್ಯೂಟ್ರಿಯೆಂಟ್ ಫರ್ಟಿಲೈಸರ್ ರೀ, ಮತ್ತು ಇದು PGR ರೀ, ಇದು ಸ್ಟ್ರೇಟ್ ಮೈಕ್ರೋನ್ಯೂಟ್ರಿಯೆಂಟ್ ಇದು ಬರ್ತೈತ್ರಿ ಎಲ್ಲಾನ್ ರೀ. ಟೋಟಲ್ ನಮ್ದು 180 ಪ್ರಾಡಕ್ಟ್ ಬರ್ತೈತ್ರಿ. ಇದು ಆಲ್ ಕ್ರಾಪ್ ರೀ, ವೆಜಿಟೇಬಲ್ ರೀ, ಮತ್ತು ಶುಗರ್ ಕೇನ್ ರೀ, ಟರ್ಮರಿಕ್ ರೀ, ಗ್ರೇಪ್ಸ್ ರೀ, ಇದು ಎಲ್ಲ ಕ್ರಾಪ್ ಮ್ಯಾಗ ನಾವು ವರ್ಕ್ ಮಾಡ್ತೀವಿ ರೀ. ಇದು ಟೋಟಲ್ ರಾಯಬಾಗ್ ರೀ, ಇದು ಆತ್ನಿ ಅದೇ ಏರಿಯಾದಾಗ ನಮ್ದು ಕೆಲಸ ಚಾಲು ರೀ.
ಇದು ಮಹಾವೀರ್ ಎಂಟರ್ಪ್ರೈಸಸ್.
ಹಲೋ.
ಸ್ವಲ್ಪ
ಗಣಿ ಭಾಳ ಅದಾವ.
Sir side ಬರ್ರಿ.
ಬರ್ರಿ ಈ ಕಡೆ ಬರ್ರಿ.
ಹಾದಿ ಬಿಡಿ.
ಮುಂದೆ ಬರ್ರಿ.
ಸರಿ, ಬರ್ರಿ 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 ಕಡೆ.
ಒಂದ್ಸಲ ಚಾರ್ಜ್ ಮಾಡಿದ್ರೆ ಎಷ್ಟು ಕಿಲೋಮೀಟರ್?
ಬರ್ರಿ, ಮುಂದೆ ಬರ್ರಿ.
ನೀವು ಕರೆದ್ರೆ ಹಿಂಗೆ ಆಗ್ತಾವ.
ಬರೀ ನೀರು
ನಂಬರ್
ಇವಾಗ ಹೇಗೆ ಮತ್ತೆ ಮತ್ತೆ ಮಕ್ಕಳೆಲ್ಲ ಈ ತರ ತಿದ್ದಿ ತಿಡಿ ಬರಿಬಹುದು ಸರ್. ಅದು ಇವಾಗಲೇ ಇರೇಸ್ ಮಾಡ್ಬೇಕಂತಿಲ್ಲ, ನಮಗೆ ಯಾವಾಗ ಬೇಕಾಗಲ್ಲ ಅವಾಗ ಬಟನ್. ಇದೊಂದು ಕಪ್
ಏ, ಸೈಡ್ ಸೈಡ್ ಸೈಡ್.
ಬಿಸಿ ನೀರು ಬರುತ್ತೆ. ಹಾ ನೋಡಿ ಸರ್, ಇದು ಮನೇಲಿ ನಲ್ಲಿ ಇರುತ್ತಲ್ಲ ಸರ್, ಅದು ನಲ್ಲಿ ಪಕ್ಕ ಎರಡು ಸ್ಕ್ರೂ ಹಾಕ್ಬೇಕು ಸರ್. ಅದು ಸ್ಕ್ರೂ ಹಾಕಿ ನಲ್ಲಿಯಿಂದ ನೀರು ಸಪ್ಲೈ ಕೊಡ್ಬೇಕು ಸರ್. ಅದು ನೀರು ಹೊರಗಡೆ ಬಂದಾಗ ಬಟನ್ ಹಾಕ್ಬೇಕು ಸರ್. ಅದು ಒಂದು 5ರಿಂದ 6 ಸೆಕೆಂಡ್ ಅಲ್ಲಿ ಬಿಸಿ ನೀರು ಶುರು ಆಗ್ತದೆ. ಇದು ಮುಟ್ಟಿದ್ರು ಕೂಡ ಯಾವುದೇ ರೀತಿ ತೊಂದರೆ ಆಗಲ್ಲ, ಕಂಟಿನ್ಯೂ ಬಿಸಿ ನೀರು ಬರ್ತಾನೆ ಇರುತ್ತೆ.
ಒಳಗೆ.
ಜಯಮಂಗಲಂ ಜಯ ನಮ ಪಾರ್ವತೇಶ್ವರ ಹರ ಮಹಾದೇವ. ಶರಣೋ ಶಂಕರ ಸಿದ್ಧಲಿಂಗ ಮಹಾರಾಜ ಕಿ ಜೈ. ಸದ್ಗುರು ಯಲ್ಲಾಲಿಂಗ ಮಹಾರಾಜ ಕಿ ಜೈ. ಷಡಾಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಕಿ ಜೈ. ಪೂಜ್ಯ ರಾಜೇಂದ್ರ ಮಹಾರಾಜ ಕಿ ಜೈ. ಮಹಾದೇವ.
ಫಾಸ್ಟ್ ಮುಗಿಸ್ಬೇಕು ಯಾರು ಮುಂದೆ ಹೋಗ್ಬೇಕು.
ಜಯಮಂಗಲಂ ಜಯ ನಮ ಪಾರ್ವತೇಶ್ವರ ಹರ ಮಹಾದೇವ.
ಏ ಬಾರೋ ತಮ್ಮ ತಮ್ಮ ನೀ ಮುಂದೆ ಹೋಗ್ಬೇಕು. ನೀ ಈಗ ಡ್ರೋನ್ ಬಂದೈತಿ ಬರದಾಗ ಬಾರೋ.
ವಿದ್ಯಾಲಯ ಹಾರೂಗೇರಿ ಇದನ್ನ ಬ್ರಾಂಚು.
ಜಯಮಂಗಲಂ ಜಯ ನಮ ಪಾರ್ವತೇಶ್ವರ ಹರ ಮಹಾದೇವ. ಶರಣೋ ಶಂಕರ ಸಿದ್ಧಲಿಂಗ ಮಹಾರಾಜ ಕಿ ಸದ್ಗುರು ಯಲ್ಲಾಲಿಂಗ ಮಹಾರಾಜ ಕಿ ಷಡಾಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ ಪೂಜ್ಯ ಮುರುಘರಾಜೇಂದ್ರ ಸಕಲ ಸಾಧು ಸಂತ ಮಹಾರಾಜ ಕಿ ಜೈ.
ಜೈ. ಜೈ. ಜೈ. ಮಹಾರಾಜ್ ಕಿ ಜೈ.
ಸಾಂಬರೇ ನಮ ಪಾರ್ವತೇಶ್ವರ.
ಒಂದ್ ನಿಮಿಷ ಒಳಗೆ. ಇದು ಸಂಪೂರ್ಣ ಕೃಷಿ ಮೇಳದ ಬಗ್ಗೆ, ರೈತರ ಬಗ್ಗೆ ಇದೆ ರೀ ಇಲ್ಲಿ. ಅಂದ್ರೆ ವಿಜ್ಞಾನನೂ ಸಹ ಹೇಳ್ತದೆ, ಜಗದೀಶ್ ಚಂದ್ರ ಬೋಸ್ ಅವರು, ಸಸ್ಯಗಳು ನಮ್ಮ ಭಾವನೆಗಳನ್ನ ಅರ್ಥ ಮಾಡ್ತವೆ. ಅದಕ್ಕೆ ಹಿರಿಯರು ಹೇಳಿದ್ರು, ಭಾವ ಶುದ್ಧಿ ಇದ್ದಾಗ ಭಾಗ್ಯಂತೆನೂ ಬರುತ್ತೆ. ಆದ್ರೆ ಇವತ್ತು ನಾವೇನು ಒಕ್ಕಲತನ ಮಾಡ್ತಾ ಇದೀವಿ, ಭಾವನೆಗಳೇನಾಗ್ಯಾವ ಬದಲಾಗ. ಆ ಭಾವನೆಗಳನ್ನ ಸರಿಪಡಿಸ್ಬೇಕಂದ್ರೆ ನಾ ಯಾರು ಅನ್ನೋದು ಮೊದಲು. ಅಂದ್ರೆ ರೈತನಿಗೆ ನಾ ರೈತ ಅದಿನಿ, ನಾ ಅನ್ನದಾತ ಅದೀನಿ ಅನ್ನೋ ಸ್ವಮಾನ ಜಾಗೃತಿ ಯಾವಾಗ ಆಗ್ತದೆ, ಆಗ ಆತ ಎಲ್ಲರಿಗೂ ಶುದ್ಧ ಅನ್ನ ಕೊಡಕ್ ಸಾಧ್ಯ, ಎಲ್ಲರೂ ಆರೋಗ್ಯವಂತರಾಗಕ್ ಸಾಧ್ಯ. ಇವತ್ತು ಸೈನ್ಸ್ ಇಷ್ಟು ಮುಂದುವರೆದ್ರೂ ಸಹಿತ ಒಬ್ಬ ವ್ಯಕ್ತಿನೂ ಆರೋಗ್ಯವಂತ ಇಲ್ಲ. ಆದ್ರೆ ಆರೋಗ್ಯವಂತರನ್ನಾಗಿ ಮಾಡುವ ಶಕ್ತಿ ರೈತರಲ್ಲಿದೆ. ಅಂದಮೇಲೆ ರೈತರ ಜಾಗೃತಿ ಆಗೋದು ಬಹಳ ಅವಶ್ಯಕ. ಜೊತೆಗೆ ಕಾಲಚಕ್ರ ಈ ತರ ಯಾಕಾಯ್ತು ಅಂತಂದ್ರೆ, ಇದೇ ಭಾರತ ಒಂದು ಸಮಯದಲ್ಲಿ ಸ್ವರ್ಣಿಮ ಯುಗ ಆಗಿತ್ತು. ಸಮಯಾನುಸಾರ ಇಳಿತಾ ಇಳಿತಾ ಇವತ್ತು ಇಂಥ ತಮೋಪ್ರಧಾನ ಅವಸ್ಥೆಗೆ ಬಂದಿದೆ. ಈಗ ಪುನಃ ಈ ಅವಸ್ಥೆಗೆ ಬರಬೇಕಾದ್ರೆ ಪರಮಾತ್ಮ ಶಕ್ತಿಯ ಅವಶ್ಯಕತೆ ಇದೆ.
ಇಲ್ಲಿ ಪರಮಾತ್ಮನನ್ನ ವಿಜ್ಞಾನನೂ ಒಪ್ಕೊಳ್ತದೆ. ಒಂದು ಪಾಯಿಂಟ್ ಆಫ್ ಲೈಟ್ ಇದೆ, ಅದರಿಂದ ನಾವು ಶಕ್ತಿ ತಗೊಂಡಾಗನೇ ನಾವು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಅದು ಕರ್ಮ ಸಿದ್ಧಾಂತ ಇದೆ. ಸೊ ರೈತನ ಸ್ಥಿತಿ ಯಾಕೆ ಇವತ್ತು ಈ ರೀತಿ ಆಗ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಆತ ಹೇಳ್ತಾನೆ ರೇಟ್ ಸಿಗೋದಿಲ್ಲ, ಪ್ರಕೃತಿ ತೊಂದರೆ ಕೊಡ್ತಾ ಇದೆ ಅಂತ ಹೇಳಿ. ಆದ್ರೆ ವಾಸ್ತವಿಕವಾಗಿ ನನ್ನ ವಿಚಾರ ಹೆಂಗಿರ್ತಾವೋ ಹಂಗೆ ಪ್ರಕೃತಿ ನಮ್ಗೆ ಸಹಯೋಗ ಕೊಡ್ತದೆ. ಅದಕ್ಕೆ ಕ್ರಿಯಾ ಪ್ರತಿಕ್ರಿಯಾ ಅಂತ ನಾವು ಹೇಳ್ತೀವಿ. ನಾವೇನು ಕೊಡ್ತೀವಿ ಪ್ರಕೃತಿಗೆ ಅದು ನಮಗೆ ರಿಟರ್ನ್ ಆಗಿ ಕೊಡ್ತದೆ. ಅಂದ್ಮೇಲೆ ನಾವು ಶುದ್ಧವಾದ ವಿಚಾರಗಳನ್ನ ಕೊಟ್ಟಾಗ ಪ್ರಕೃತಿನೂ ಕೂಡ ನಮಗೆ ಸಹಯೋಗ ಕೊಡಕ್ಕೆ ಸಾಧ್ಯ ಇದೆ. ಅದೇ ರೀತಿ ಯೋಗದ ಪ್ರಯೋಗವನ್ನು ಹೆಂಗ್ ಮಾಡ್ಬೇಕು ಅಂತಂದ್ರೆ, ನಾವು ನಮ್ಮ ತೋಟದಲ್ಲಿ ಕುತ್ಕೋಬಹುದು ಅಥವಾ ಮನೆಯಲ್ಲೇ ಇರಬಹುದು. ನಮ್ಮ ಮನಬುದ್ಧಿಗಳ ಮುಖಾಂತರ ಪರಮಾತ್ಮ ಶಕ್ತಿಯನ್ನು ತಗೊಂಡು ಒಂದು ವೈಬ್ರೇಷನ್ ಅನ್ನ ಹರಡಿಸ್ಬೇಕಾಗಿದೆ. ಆಗ ಆ ಬೆಳೆಗಳು ಕೂಡ ಅದನ್ನ ಕ್ಯಾಚ್ ಮಾಡ್ತವೆ. ಜೊತೆಗೆ.
ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಹರ ಮಹಾದೇವ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಹರ ಮಹಾದೇವ. ಜಯ ನಮಃ ಪಾರ್ವತೇಶ್ವರ ಹರ ಹರ ಮಹಾ ಆಮರೇ ನಮಃ ಪಾರ್ವತೇಶ್ವರ ಹರ ಮಹಾದೇವ.
ಓಂ ಶ್ರೀ ಗುರು ಯಲ್ಲಾಲಿಂಗಾಯ ನಮಃ. ಇಂದು ಸುಕ್ಷೇತ್ರ ಮುಗಳಖೋಡ ಮಹಾಮಠದಲ್ಲಿ 40ನೇ ಗುರುವಂದನಾ ಕಾರ್ಯಕ್ರಮದ ಪ್ರಯುಕ್ತವಾಗಿ ಮಾನ್ಯ ಈ ಭಾಗದ ಶಾಸಕರ ನೇತೃತ್ವದಲ್ಲಿ ಈ ಭಾಗದ ಎಲ್ಲ ರೈತರಿಗೆ ಒಂದು ಒಳ್ಳೆ ಶ್ರೀಮಠದ ಶ್ರೀರಕ್ಷೆಯನ್ನು ನೀಡಬೇಕು ಅನ್ನುವಂಥ ಭಾವನೆಯಿಂದ ನಾಳೆ ಒಂದು ಕೃಷಿ ಮೇಳವನ್ನು, ಅಂದರೆ ಒಂದು ರೈತ ಸಮಾವೇಶವನ್ನು ಶ್ರೀಮಠದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ, ಅಂದರೆ 30-40 ಸಾವಿರಕ್ಕೂ ಹೆಚ್ಚಿನ ರೈತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದು. ಆ ಎಲ್ಲ ರೈತರಿಗೆ ಕೇಸರಿ, ಬಿಳಿ, ಹಸಿರು ಬಣ್ಣದಿಂದ ದೇಶದ ತ್ರಿವರ್ಣ ಧ್ವಜದ ಆಕಾರದಲ್ಲಿ ಆ ರೈತರನ್ನ ಪ್ರತಿಬಿಂಬಿಸ್ತಕ್ಕಂಥದ್ದು, ಆ ರೈತರ ಉಜ್ವಲ ಭವಿಷ್ಯಕ್ಕಾಗಿ ಶ್ರೀಮಠ ನೀಡುವಂಥ ಶ್ರೀರಕ್ಷೆ ಹೆಲಿಕಾಪ್ಟರ್ ಮುಖಾಂತರ ಪುಷ್ಪವೃಷ್ಟಿಯನ್ನ ಮಾಡಿ ಈ ನಾಡಿನ ಸಮಸ್ತ ರೈತರಿಗೆ ಒಂದು ಗೌರವವನ್ನು ಸಮರ್ಪಣೆ ಮಾಡ್ತಕ್ಕಂಥ ಶ್ರೇಷ್ಠವಾದಂಥ ಕಾರ್ಯಕ್ರಮವನ್ನು ಶ್ರೀಮಠ ಹಮ್ಮಿಕೊಂಡಿರುವಂಥ ಹಿನ್ನೆಲೆಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ರೈತರು ಈ ಭಾಗದಲ್ಲಿ ಮುಗಳಖೋಡ ಆಗಿರ್ಬೋದು, ಸುತ್ತಮುತ್ತಲಿನ ದೊಡ್ಡ ದೊಡ್ಡ ಗ್ರಾಮ ಆಗಿರ್ಬೋದು, ಇಡೀ ರಾಯಭಾಗ್ ತಾಲೂಕು, ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ಎಲ್ಲ ರೈತರಿಗೆ ಒಂದು ಹೊಸದಾಗಿರ್ತಕ್ಕಂಥ ಏನು ಇವತ್ತು ಅವರು ಉಳುಮೆ ಮಾಡ್ತಕ್ಕಂಥ ಉಪಕರಣಗಳು ಬೇಕಾಗಿರ್ತವೆ. ಆ ಎಲ್ಲ ಉಪಕರಣಗಳ ಸಂಪೂರ್ಣವಾದಂಥ ಮಾಹಿತಿಯನ್ನು ಆಗಬೇಕು ಇಲ್ಲಿ ಬಂದಂಥ ಒಂದು ಸಂದರ್ಭದಲ್ಲಿ. ಯಾಕಂದರೆ ಇವತ್ತು ಮನುಷ್ಯನಿಗೆ ಏನು ಒಂದು ರಕ್ತವನ್ನು ತಪಾಸಣೆ ಮಾಡಿ ಯಾವ ಥರ ವೈದ್ಯರು ಅವನಿಗೆ ಉಪಚಾರವನ್ನು ಮಾಡ್ತಾರೆ, ಆ ರೀತಿ ಇವತ್ತು ಕೃಷಿನೂ ಕೂಡ ಭೂಮಿ ಅಂತಂದರೆ ಅದನ್ನು ಒಂದು ಜೀವ ಇರ್ತಕ್ಕಂಥ ನಮಗೆ ಅನ್ನ ನೀಡುವಂಥ ಒಂದು ಪುಣ್ಯ ಭೂಮಿ. ಆ ಒಂದು ನೆಲಕ್ಕೆ ಯಾವ ಥರದ ಮಣ್ಣಿಗೆ ಯಾವ ಥರದ ಒಂದು ಬೆಳೆಗಳನ್ನು ನಾವು ಬೆಳೆದ್ರೆ ರೈತರಿಗೆ ಲಾಭದಾಯಕವಾಗಿ ಆಗ್ತದೆ ಅನ್ನುವಂಥ ಒಂದು ಸಂಪೂರ್ಣ ಚಿತ್ರಣವನ್ನು, ಮಾಹಿತಿಯನ್ನು ಈ ಕೃಷಿ ಮೇಳದ ಮುಖಾಂತರ ಈ ಭಾಗದ ರೈತರಿಗೆ ಸಿಗಬೇಕು ಅನ್ನುವಂಥ ಕಾರಣದಿಂದ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಸರ್ಕಾರಿಯ ಎಲ್ಲ ಕೃಷಿ ವಿಭಾಗದಿಂದ ಅನೇಕ ಮಳಿಗೆಗಳನ್ನು ಹಾಕಿದ್ದಾರೆ. ಬೇರೆ ಬೇರೆ ಅನೇಕ ಕಂಪ್ನಿಗಳು ಇಲ್ಲಿ ಬಂದು ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಈ ಶ್ರೀಮಠದ ಈ ಪುಣ್ಯ ಕಾರ್ಯದ ಮುಖಾಂತರ ಒಂದು ರೈತಾಪಿ ವರ್ಗದ ಜನರಿಗೆ ಒಳ್ಳೇದಾಗಲಿ ಅನ್ನುವಂಥದ್ದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿರುವಂಥದ್ದು. ಹೀಗಾಗಿ ಇವತ್ತು ಸಹ ಮಾನ್ಯ ಶಾಸಕರು ನಾವೆಲ್ಲರೂ ಸೇರಿಕೊಂಡು ಈ ಕೃಷಿ ಮೇಳವನ್ನು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇಲ್ಲಿ ಬಂದಿರುವಂಥ ಎಲ್ಲ ಮಳಿಗೆಗಳು, ಉಪಕರಣಗಳನ್ನು ಎಲ್ಲ ನೋಡಿ ಬಹಳ ಖುಷಿ ಆಯಿತು. ಈ ಒಂದು ಕೃಷಿ ಮೇಳದ ವತಿಯಿಂದ ಅನೇಕ ಜನ ರೈತರಿಗೆ ಒಳ್ಳೇದಾಗ್ತದೆ ಅನ್ನುವಂಥ ಆಶಾಕಿರಣವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. 3 ದಿವಸ ನಡೆಯುವಂಥ ಈ ಎಲ್ಲ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿ. ಇಲ್ಲಿ ಈ ಭಾಗದ ಎಲ್ಲ ರೈತರು ಈ ಕೃಷಿ ಮೇಳದಲ್ಲಿ ಭಾಗವಹಿಸಿ ಇದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಪಡೆದುಕೊಂಡು ಅವರ ಉಜ್ವಲವಾದಂಥ ಭವಿಷ್ಯವನ್ನು ರೂಪಿಸಿಕೊಳ್ಳಿ ಅನ್ನುವಂಥ ಮಾತನ್ನು ಎಲ್ಲ ರೈತರ ಹತ್ರ ಹೇಳ್ತಾ, ತಮ್ಮೆಲ್ಲ ವಾಹಿನಿ ಮುಖಾಂತರ ಸಮಸ್ತ ನಾಡಿನ ರೈತ ಬಾಂಧವರಿಗೆ ನಾನು ಆಹ್ವಾನವನ್ನು ಮಾಡ್ತೇನೆ. ನಾಳೆ ಈ ಪುಣ್ಯ ಪುರುಷನ ಭೂಮಿಯಲ್ಲಿ ನಿಮ್ಮೆಲ್ಲರಿಗೆ ಒಂದು ಶ್ರೀರಕ್ಷೆ ಆಶೀರ್ವಾದ ಸಿಗುವಂಥ ಒಂದು ಪುಣ್ಯಗಳಿಗೆ ಇದೆ. ಯಾರು ಕೂಡ ತಪ್ಪಿಸ್ಕೊಳ್ಬಾರ್ದು. ಎಲ್ಲ ರೈತರು ಅತ್ಯಂತ ಅಭಿಮಾನದಿಂದ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಾನು ಅತ್ಯಂತ ಅಭಿಮಾನದಿಂದ ಸ್ವಾಗತವನ್ನು ಕೋರ್ತೇನೆ. ಈ ಮುಖಾಂತರ ಸಮಸ್ತ ನಾಡಿನ ಜನತೆಗೆ ಈ ಗುರುವಂದನಾ ಮಹೋತ್ಸವದ ಶುಭ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಕೋರಿ, ಈ ಮುಖಾಂತರ ಸರ್ವರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.